ನಮಸ್ಕಾರ ಮೇಡಮ್. ಇಲ್ಲಿ ನಾನೀಗ ವಾಚನ ಮಾಡೋದಕ್ಕೆ ಅಂತ ಆಯ್ಕೆ ಮಾಡಿಕೊಂಡಿರೋ ಕಥೆಯನ್ನು ಬರೆದವರು ಮತ್ತೂರು ಸುಬ್ಬಣ್ಣ ಅಂತ ಅವ್ರ ಹೆಸರು. ಅವ್ರ ಬಗ್ಗೆ ಸ್ವಲ್ಪ ಒಂದೆರಡು ಮಾತು ನಾನು ಹೇಳಲೇಬೇಕು. ವೈಯಕ್ತಿಕವಾಗಿ ನನಗೆ ಅವರು ಹಿರಿಯ ಸ್ನೇಹಿತರು. ಈಗ ಅವರಿಗೆ ಸುಮಾರು 71 ವಯಸ್ಸು ನಡೀತಾ ಇದೆ, ವರ್ಷ ವಯಸ್ಸು ಈಗ. ಈಗಲೂ ಕೂಡ ತುಂಬಾ ಉತ್ಸಾಹದ ಬುಗ್ಗೆಯವರು. ಮೂಲತಃ ಅವರು ಶಿಕ್ಷಕರಾಗಿದ್ದವರು. ಆನಂತರ ಈಗ ಸುಮಾರು 10 ವರ್ಷದ ಹಿಂದೆ ನಿವೃತ್ತಿಯನ್ನು ಪಡ್ಕೊಂಡಿದ್ದಾರೆ. ಮೊದಲಿನಿಂದಲೂ ಅವ್ರಿಗೆ ಮಕ್ಕಳ ಸಾಹಿತ್ಯ, ಅದರಲ್ಲೂ ಮಕ್ಕಳಿಗೋಸ್ಕರ ಬೇರೆ ಬೇರೆ ಬಗೆಯ ಕಥೆಗಳನ್ನ ಬರೆಯೋದು ಅಂದ್ರೆ ತುಂಬಾ ತುಂಬಾ ಅವರಿಗೆ ಬಹಳ ಪ್ರಿಯವಾದ ಒಂದು ವಿಷಯ. ಜೊತೆಗೆ ಅವುಗಳನ್ನ ವಾಚನ ಮಾಡೋದು, ವಾಚನ ಮಾಡಿದ್ದಾರೆ. ಅವರ ಕೆಲವು ವಿಡಿಯೋಗಳು ಸಿಗ್ತಾವೆ, ನೀವು ಅವನ್ನ ನೋಡ್ಬೋದು. ಅಂದ್ರೆ ಅವ್ರಿಗೆ ಆ ಶಕ್ತಿ ಎಲ್ಲಿಂದ ಬಂತು ಅಂದ್ರೆ ಮಕ್ಕಳೊಂದಿಗಿನ ಒಡನಾಟದಿಂದಲೇ ಆ ಶಕ್ತಿ ಅವರಿಗೆ ಬರ್ತಾ ಇದೆ. ಮಕ್ಕಳ ಸಾಹಿತ್ಯದ ಒಂದು ಸೃಷ್ಟಿ ಮಾಡ್ತಾ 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 ಈ ವಯಸ್ಸಿನಲ್ಲಿನೂ ಕೂಡ ತಮ್ಮ ಒಂದು ಆ ಉತ್ಸಾಹವನ್ನು ಕಾಪಾಡಿಕೊಂಡಿರುವಂತಹ ವ್ಯಕ್ತಿಗಳಲ್ಲಿ ಅವರು ಒಬ್ಬರು. ಅವರು ಅನೇಕ ಕಥಾ ಸಂಕಲನಗಳನ್ನ ಪ್ರಕಟ ಮಾಡಿದ್ದಾರೆ. ಇನ್ನು ಮೇಲೆ ಮುಂದೆ ಒಂದು ಕಥಾ ಸಂಕಲನವನ್ನ ಪ್ರಕಟ ಮಾಡೋದಕ್ಕೆ ಅದರ ಒಂದು ಪ್ರತಿಯನ್ನ ನನಗೆ ಕಳಿಸ್ಕೊಟ್ಟಿದ್ದಾರೆ. ಇದನ್ನು ಓದಿ ಸ್ವಲ್ಪ ಅಂತ ಹೇಳಿ. ನಾನು ಓದ್ತಾ ಇದ್ದಂತೆನೆ ಎಲ್ಲ ಖಾತೆಗಳು ಇದರಲ್ಲಿ 13 ಖಾತೆಗಳಿದಾವೆ. ಅದರಲ್ಲಿ ಒಂದು ಮೌಲ್ಯ ಬಹಳ ದಟ್ಟವಾಗಿ ಎಲ್ಲ ಖಾತೆಗಳಲ್ಲೂ ಬರ್ತಾ ಹೋಗುತ್ತೆ, ಒಂದು ಜೀವನ ಮೌಲ್ಯ. ಅದೇನು ಅಂತ ಅನ್ನೋದನ್ನ ಸದ್ಯಕ್ಕೆ ನಾನು ಹೇಳೋದಿಲ್ಲ. ಈ ಕಥೆಯನ್ನು ಈಗ ವಾಚನ ಮಾಡ್ತೀನಿ. ವಾಚನ ಮಾಡಿದ ನಂತರ ಚರ್ಚೆ ಸಂದರ್ಭದಲ್ಲಿ ನೀವು ಅದನ್ನು ಗುರುತಿಸ್ತೀರಾ, ಅದನ್ನ ಹೇಳ್ಬೇಕಾಗ್ತದೆ. ಈ ಕಥೆಯ ಹೆಸರು ನನ್ನ ತಾತ. ವೈಭವನನ್ನು ಶಾಲೆಗೆ ಕರೆದುಕೊಂಡು ಹೋಗ್ತಿದ್ದಂತೆ ಅನಂತಯ್ಯನವರಿಗೆ ತಮ್ಮ ಕಳೆದ ದಿನಗಳ ನೆನಪಾದವು. ಅನಂತಯ್ಯನವರಿಗೆ ಈಗ 67 ವರ್ಷ. ಹೆಂಡತಿ 3 ವರ್ಷಗಳ ಹಿಂದೆ ಪರಲೋಕಕ್ಕೆ ಪ್ರಯಾಣ ಮಾಡಿದ್ರು. ಇದ್ದ ಒಬ್ಬ ಮಗ ಆನಂದ ಅಮೆರಿಕದಲ್ಲಿ ನೆಲೆಸಿದ್ದ. 4-5 ವರ್ಷಗಳಿಗೊಮ್ಮೆ ಬರ್ತಿದ್ದ. ಸರ್ಕಾರಿ ಕಚೇರಿಯಿಂದ ಅನಂತಯ್ಯ ಗುಮಾಸ್ತನಾಗಿ ನಿವೃತ್ತಿ ಹೊಂದಿದ್ರು. ಸಂಬಳ ಬರ್ತಿದ್ದಾಗ ಕೈಯಲ್ಲಿ ಹಣ ಓಡಾಡ್ತಿತ್ತು. ಈಗ ಬರುವ ಪಿಂಚಣಿ ಹೆಚ್ಚೇನು ಇರ್ಲಿಲ್ಲ. ಬದುಕಿದ್ದಷ್ಟು ದಿವಸವೂ ಹೆಂಡತಿಯ ಯಾವುದೋ ರೋಗದಿಂದ ಬಳಲಿದ್ರು. ಹೆಂಡತಿಯ ಚಿಕಿತ್ಸೆಗೆ ಸಾಕಷ್ಟು ಹಣ ಖರ್ಚಾಗಿತ್ತು. ಮಗ ಬಂದಾಗ ಸ್ವಲ್ಪ ಹಣ ಕೊಟ್ಟು ಹೋಗ್ತಿದ್ದ.
ಕ್ಷಮಾ ಮತ್ತು ಹರೀಶ ಇದೇ ಸಮಯದಲ್ಲಿ ಪರಸ್ಪರ ಪರಿಚಯವಿರುವವರ ಮೂಲಕ ಅನಂತಯ್ಯನವರನ್ನ ಭೇಟಿ ಮಾಡಿದ್ರು. ಈ ಕ್ಷಮಾ ಮತ್ತು ಹರೀಶ ಗಂಡ ಹೆಂಡತಿ ಇಬ್ಬರಿಗೂ ಕೆಲಸ, ಕೈ ತುಂಬಾ ಸಂಬಳ. ಆದರೆ ಅವರಿಗೆ ತಮ್ಮ ಮಗನೊಂದಿಗೆ ಕಳೆಯಲು ಸಮಯ ಇಲ್ಲ. ಕ್ರೀಚ್ ಎಂದು ಅಲ್ಲಿ ಇಲ್ಲಿ ಮಗನನ್ನ ಬಿಟ್ಟು ಹೆಣಗಿದ್ರು, ಯಾವುದು ಸರಿ ಬರಲಿಲ್ಲ. ಅನಂತಯ್ಯನವರು ಪರಿಚಯ ಆದಾಗ ತಮ್ಮ ಕಷ್ಟವನ್ನು ಹೇಳಿಕೊಂಡ್ರು. ಜೊತೆ ಜೊತೆಗೆ ಅವರಿಗೊಂದು ಕೆಲಸವನ್ನು ಸೂಚಿಸಿದರು. ಅದರಂತೆ ಪ್ರತಿದಿನ ಅನಂತಯ್ಯ ಬೆಳಿಗ್ಗೆ 8 ಗಂಟೆಗೆ ಕ್ಷಮಾ ಹರೀಶರ ಮನೆಯಲ್ಲಿ ಇರಬೇಕು. ವೈಭವನನ್ನ ಶಾಲೆ ಮುಗಿಯೋ ಹೊತ್ತಿಗೆ ಹೋಗಿ ಆತನನ್ನ ಮನೆಗೆ ಕಾರ್ತರಬೇಕು. ಮಗುವಿಗೆ ತಿನ್ನಲು ಅಥವಾ ಕುಡಿಯಲು ಕೊಟ್ಟು ಮಲಗಿಸ್ಬೇಕು. ಎದ್ದ ಮೇಲೆ ಹೋಮ್ವರ್ಕ್ ಮಾಡಿಸ್ಬೇಕು. ಸಂಜೆ 7ಕ್ಕೆ ಕ್ಷಮಾ ಅಥವಾ ಹರೀಶ ವಾಪಸ್ ಆದಾಗ ಅನಂತಯ್ಯನವರ ದಿನದ ಕೆಲಸ ಮುಗೀತಿತ್ತು. ಸಂಬಳವಾಗಿ ತಿಂಗಳಿಗೆ 5,000 ರೂಪಾಯಿಗಳನ್ನು ಅನಂತಯ್ಯನವರಿಗೆ ಕೊಡಲಾಗ್ತಿತ್ತು. ಸ್ವಲ್ಪ ಸಮಯದಲ್ಲೇ ಅನಂತಯ್ಯ ಕ್ಷಮಾ ಹರೀಶರ ಸಂಸಾರದ ಒಬ್ಬ ಸದಸ್ಯರಾದರು. ತಮ್ಮ ಮೊಮ್ಮಗನಿಗಿಂತ ಹೆಚ್ಚಾಗಿ ವೈಭವನನ್ನು ನೋಡಿಕೊಂಡ್ರು. ಬಿಡುವಾದಾಗಲೆಲ್ಲ ಶ್ಲೋಕ ಹೇಳ್ಕೊಡ್ತಿದ್ರು, ಕಥೆ ಹೇಳ್ತಿದ್ರು. ವೈಭವ ಕೂಡ ಅನಂತಯ್ಯನವರನ್ನು ತುಂಬಾ ಹಚ್ಕೊಂಡ. ತಾತ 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 ಎಂದು ಖುಷಿಯಿಂದ ಅವ್ರ ಮೈ ಮೇಲೆಲ್ಲ ಬಿದ್ದು ಆಟ ಮಾಡ್ತಿದ್ದ. ತಾತ, ನೀನು ಶಾಲೆ ಬಿಡೋಕ್ಕಿಂತ ಮೊದಲೇ ಬರ್ಬೇಕು ಎಂದು ವೈಭವ ಟಾಟ ಮಾಡುತ್ತಾ ಶಾಲೆಯ ಆವರಣದಲ್ಲಿ ಮರೆಯಾದ. ಕ್ಷಮಾ ತನ್ನ ಕಚೇರಿಗೆ ತೆರಳುವ ಮುನ್ನ ಹೇಳಿದ್ಲು, ಅನಂತಯ್ಯ ಅಂಕಲ್, ಈಗ ತಿಂಡಿ ತಿನ್ನಿ, ಸಮಯಕ್ಕೆ ವೈಭವನನ್ನ ಕರೆದುಕೊಂಡು ಬನ್ನಿ. ಸ್ವಲ್ಪ ತಡೆದು ಕ್ಷಮಾ ಮುಂದುವರಿಸಿದಳು, ಅಂಕಲ್, ಯಾಕೆ ಒಂಥರ ಇದ್ದೀರಾ? ಹೇಳ್ತೀನಮ್ಮ, ಬೆಳಗ್ಗೆನೆ ಹೇಳೋಣ ಅಂತಿದ್ದೆ, ಹೇಗೆ ಹೇಳ್ಬೇಕು ಗೊತ್ತಾಗ್ತಿಲ್ಲ. ನಾಳೆ ಸಂಜೆ ಅಮೆರಿಕದಿಂದ ನನ್ನ ಮಗ, ಸೊಸೆ, ಮೊಮ್ಮಗ ಬರ್ತಿದ್ದಾರೆ. ಮೊಮ್ಮಗ ಪರೀಕ್ಷಿತಗೂ ವೈಭವನದೇ ವಯಸ್ಸು, ತುಂಬಾ ಮುದ್ದಾದ ಹುಡುಗ.
ಅವರು ಬೆಂಗಳೂರಲ್ಲಿ ಒಂದು ತಿಂಗಳು ಇರ್ತಾರಂತೆ, ಅದಕ್ಕೆ ಮನೆಯನ್ನೆಲ್ಲ ಸರಿಪಡಿಸ್ತಿದ್ದೆ. ಅವರೆಲ್ಲ ಇರುವವರಿಗೆ ಮತ್ತೆ ನೀವು ತಪ್ಪು ತಿಳ್ಕೊಬೇಡಿ, ಬೇರೆ ವ್ಯವಸ್ಥೆ ಮಾಡ್ಕೊಳ್ಬೇಕು, ಒಂದ್ ತಿಂಗಳಷ್ಟೇ ಎಂದ್ರು. ಕ್ಷಮಾಗೆ ಅಚ್ಚರಿಯಾದರೂ ಸುಮಾರು ದಿನಗಳ ಹಿಂದೆಯೇ ಅನಂತಯ್ಯ ಹೇಳಿದ್ದರೆಂದು ನೆನಪಾಯಿತು. ಯಾರನ್ನು ಒಂದು ತಿಂಗಳಿಗಾಗಿ ಹುಡುಕೋದು, ಹೇಗೆ ನಿಭಾಯಿಸುವುದು ಎಂದು ಅವಳಿಗೂ ಅರ್ಥವಾಗ್ಲಿಲ್ಲ. ನಾನಿನ್ನು ಬರ್ತೀನಮ್ಮ, ನಾಳೆ ಹೇಗಿದ್ರು ಶನಿವಾರ, ನಾಡಿದ್ದು ಭಾನುವಾರ, ಸೋಮವಾರದಿಂದ ಒಂದ್ ತಿಂಗಳು ಹೇಗಾದ್ರೂ ಮಾಡಿ. ವೈಭವ ತುಂಬಾ ಸೂಕ್ಷ್ಮದ ಮಗು, ಜೋರಾಗಿ ಮಾತಾಡ್ಬೇಡಿ, ಬೇಜಾರ್ ಮಾಡ್ಕೊಳ್ತಾನೆ ಎಂದ್ರು. ತಾತ ಸೋಮವಾರದಿಂದ ಬರುವುದಿಲ್ಲವೆಂದು ಅದು ಹೇಗೋ ವೈಭವನಿಗೆ ತಿಳಿಯಿತು. ಮುಖ ಊದಿಸಿಕೊಂಡು ಮೂಲೆಯಲ್ಲಿ ಕುಳಿತ. ಕ್ಷಮಾ ಮತ್ತು ಹರೀಶ ವೈಭವನನ್ನು ಸಮಾಧಾನ ಪಡಿಸಲು ಯತ್ನಿಸಿದ್ರು. ಏನ್ ಮಾಡಿದ್ರು ಕೇಳಲಿಲ್ಲ ವೈಭವ. ತಾತ ಸೋಮವಾರ ಬಂದಿದ್ರೆ ನಾನು ಶಾಲೆಗೆ ಹೋಗುದಿಲ್ಲ ಎಂದು ಹಠ ಮಾಡ. ವಿಮಾನ 1.5 ಗಂಟೆ ತಡ ಅಂದ್ರು ಕೌಂಟರ್ ಅಲ್ಲಿ. ಅನಂತಯ್ಯ ಗಡಿಯಾರ ನೋಡಿಕೊಂಡ್ರು. ಸಂಜೆ 4:30 ಆಗಿತ್ತು. ಬೇಡವೆಂದರು ನೆನಪುಗಳು ಅನಂತಯ್ಯನವರನ್ನು ಮುಚ್ಚುತ್ತಿತ್ತು. ಆನಂದ ಅಮೆರಿಕಕ್ಕೆ ಹೋಗಿ 12 ವರ್ಷಗಳಾಗಿತ್ತು. ಬೆಂಗಳೂರಿನವಳೇ ಆದ ವಿನುತಳನ್ನು ಅಮೆರಿಕದಲ್ಲೇ ಭೇಟಿ ಮಾಡಿ ಮದುವೆಯಾಗಿದ್ದ. ವಿನುತೊಳಗೂ ಅಲ್ಲೇ ಒಂದು ಕೆಲಸ. ಪರೀಕ್ಷಿತನಿಗೆ ಈಗ 6 ವರ್ಷ. ಅನಂತಯ್ಯನವರ ಮಡದಿ ಹಾಸಿಗೆ ಹಿಡಿದಾಗ ಮೊಮ್ಮಗನನ್ನು ಒಮ್ಮೆ ನೋಡ್ಲು ಬಯಸಿದ್ರು. ಆದ್ರೆ ಆನಂದ ಮಗನನ್ನು ಕರೆದುಕೊಂಡು ಬಂದು ತೋರಿಸ್ಲೇ ಇಲ್ಲ. ಎನ್ನುವ ಚಿಂತೆಯಲ್ಲೇ ಲಲಿತಮ್ಮ ಹಾಸಿಗೆ ಹಿಡಿದಿದ್ರು. ಅಮ್ಮನ ಕಾಲವಾದ ಮೇಲೆ ಆನಂದ ಮಡದಿ ಮಗುವಿನೊಂದಿಗೆ ಒಮ್ಮೆ ಬಂದಿದ್ದ. ಆಗ ಪರೀಕ್ಷಿತ ತಾತನನ್ನು ಬಹಳ ಚೆನ್ನಾಗಿ ಹಚ್ಕೊಂಡಿದ್ದ.
ಈಗ ಪರೀಕ್ಷಿತನನ್ನು ಕಾಣುವ ಆಸೆಯಿಂದ ಅನಂತಯ್ಯ ಸುತ್ತಲೂ ನೋಡಿದ್ರು. ಅನಂತು ತಾತ, ಅನಂತು ತಾತ ಎಂದು ಮೊಮ್ಮಗ ಕೂಗಿದಂತಾಯ್ತು. ಅನಂತಯ್ಯನವರು ತಮ್ಮ ಕಣ್ಣುಗಳನ್ನು ನಂಬುವಾಗ್ಲೇ ಇಲ್ಲ. ಪರೀಕ್ಷಿತ ಅಪ್ಪನ ಮಡಿಲಿನಿಂದ ಇಳಿದು ಬಂದು ಅನಂತಯ್ಯನವರು ಹೆಗಲೇರಿದ. ಆನಂದ ಮತ್ತು ವಿನುತಾ ಯಾಂತ್ರಿಕವಾಗಿ ಅನಂತಯ್ಯನವರಿಗೆ ನಮಸ್ಕರಿಸಿದರು. ಅನಂತಯ್ಯನವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮೊಮ್ಮಗನನ್ನು ಮುದ್ದಾಡಿದ್ರು. ಪರೀಕ್ಷಿತ ಪ್ರಶ್ನೆಗಳ ಸುರಿಮಳೆಗೈದ. ಸಮಾಧಾನದಿಂದ ಎಲ್ಲಕ್ಕೂ ಉತ್ತರ ಕೊಟ್ರು ಅನಂತಯ್ಯನವರು. ಆ ಆನಂದ, ನೀವು ಬರ್ತೀರಂತ ಮನೆಗೆಲ್ಲ ಬಣ್ಣ ಹೊಡ್ಸಿದ್ದೇನೆ ಕಣ. ಪರೀಕ್ಷಿತನ್ಗೆ ಒಂದು ಪುಟ್ಟ ಬೈಸಿಕಲ್ ಬಂದಿದೆ. ಆಮೇಲೆ ಒಂದು ತಿಂಗಳಿಗೆ ಅಡಿಗೆಯವರನ್ನು ಗೊತ್ತು ಮಾಡಿದ್ದೇನೆ ಎಂದ್ರು. ಆಗ ಆನಂದ ಹೇಳ್ದ, ಅಪ್ಪಯ್ಯ, ವಿನುತಳ ತಾಯಿ ಮನೆಯವ್ರ ಕಡೆಯಲ್ಲಿ ಒಂದೆರಡು ಕಾರ್ಯಕ್ರಮಗಳಿವೆ ಅಂತೆ, ಅವಳು ಈಗ ಹೋಗ್ತಾಳೆ, ಕೊನೆ ವಾರ ನಮ್ಮಲ್ಲಿಗೆ ಬರ್ತಾಳೆ. ನೀವು ಒಬ್ರೇ ಇರ್ತೀರಾ, ಕಷ್ಟ ನಿಮ್ಗೆ ಅಂದ. ಅನಂತಯ್ಯ ಮುಂದುವರಿಯುವ ಮೊದಲೇ ವಿನುತ ಪರೀಕ್ಷಿತನನ್ನು ಅನಂತಯ್ಯನವರ ಹೆಗಲಿನಿಂದ ಎತ್ಕೊಂಡ್ಲು. ಪರೀಕ್ಷಿತ ತಾತ ತಾತ ಅನಂತು ತಾತ ಅನಂತು ತಾತ ಎನ್ನುತ್ತಾ ಚೀರಿದ. ಅಪ್ಪಯ್ಯ, ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ನಾಳೆ ನಾನು ಫೋನ್ ಮಾಡ್ತೇನೆ ಎನ್ನುತ್ತಾ ಆನಂದ ತನ್ನ ಹೆಂಡತಿಯನ್ನ ಹಿಂಬಾಲಿಸಿದ. ಅನಂತು ತಾತ ಅನಂತು ತಾತ ಅನಂತು ತಾತ ಎನ್ನುತ್ತಾ ಪರೀಕ್ಷಾ ಅಳುತ್ತಲೇ ಇದ್ದ. ಅನಂತಯ್ಯನವರ ಕಣ್ಣಿನಿಂದ ಒಂದು ಹನಿ ಅವರಿಗೆ ಅರಿವಿಲ್ಲದಂತೆನೆ ಬಿದ್ದಿತ್ತು. ಅಮ್ಮ, ಅಮ್ಮ, 8 ಗಂಟೆ ಆಯ್ತು, ತಾತ ಬಂದೇ ಇಲ್ಲ ಎಂದ ವೈಭವ. ಇವತ್ತು ನಿನ್ನನ್ನು ಶಾಲೆಗೆ ನಾನೇ ಕರ್ಕೊಂಡು ಹೋಗ್ತೇನೆ, ಬೇಗ ತಯಾರಾಗು ಮಗು ಎಂದಳು ಕ್ಷಮ. ಯಾಕೆ ತಾತ ಬರಲ್ವಾ? ಬಂದೇ ಬರ್ತಾರೆ, ಈಗ ಬರಲ್ಲ ಅಷ್ಟೇ. ತಾತನ್ ಮೊಮ್ಮಗ ಪರೀಕ್ಷಿತ ಅಂತಿದ್ದಾನೆ, ಅಮೆರಿಕದಿಂದ ಬಂದಿದ್ದಾನಂತೆ, ಅದಕ್ಕೆ ಇವತ್ತು ತಾತ ಬರಲ್ಲ, ನಾನೇ ರಜೆ ಹಾಕಿದ್ದೇನೆ ಆಯ್ತಾ ಎಂದಳು ಕ್ಷಮ. ಇಲ್ಲ, ನಂಗೆ ತಾತಾನೇ ಬೇಕು, ನಾನು ತಾತನ ಜೊತೆ ಶಾಲೆಗೆ ಹೋಗೋದು. ಹಾಗೆಲ್ಲ ಹಠ ಮಾಡಬಾರ್ದು, ಅಪ್ಪ ನಮ್ಮಿಬ್ಬರನ್ನು ಕಾರಲ್ಲಿ ಬಿಡ್ತಾರೆ. ಬೇಡ ಬೇಡ, ನಂಗೆ ತಾತಾನೇ ಬೇಕು. ಈಗ ಹಠ ಮಾಡಿದ್ರೆ ಹೇಗೆ ಮಗು, ಶಾಲೆಗೆ ಗೊತ್ತಾಯ್ತು, ನಾನೇ ಕಾರಲ್ಲಿ ಬಿಡ್ತೇನೆ, ಕಷ್ಟ ಕೊಡ್ಬೇಡ ಚಿನ್ನ, ಬಾ ಹೋಗೋಣ. ನನಗ್ ಶಾಲೆನೂ ಬೇಡ, ಕಾರು ಬೇಡ, ನನಗೆ ತಾತಾನೇ ಬೇಕು.
ವೈಭವ ಅತ್ತು ರಂಪ ಮಾಡಿದ. ಕ್ಷಮಾ ಹರೀಶರಿಗೆ ದಿಕ್ಕು ತೋಚದಂತಾಯ್ತು. ಶಾಲೆಗೆ ಹೊತ್ತಾಗ್ತಿತ್ತು. ಅಸಹಾಯಕರಾಗಿ ಪರಸ್ಪರ ನೋಡಿಕೊಂಡ್ರು. ಮನೆಯ ಕರಗಂಟೆ ರಿಂಗಣಿಸ್ತು. ಅನಂತಯ್ಯ ಬಾಗಿಲಲ್ಲಿ ನಿಂತಿದ್ದಾರೆ. ಓ ತಾತ ಬಂದ್ರು, ತಾತ ಬಂದ್ರು, ತಾತ ಬಂದ್ರು ಎಂದು ಖುಷಿಯಿಂದ ಕೂಗಿದ ವೈಭವ. ಇನ್ನು ಶಾಲೆಗೆ ಹೋಗಿಲ್ವೇ, ತಡವಾಯ್ತು ಪುಟ್ಟ, ಬಾರೋ ಬಾ ಬೇಗ ಅಂದ್ರು ಅನಂತಯ್ಯ. ಕ್ಷಮಾ ಹರೀಶರಿಗೆ ಏನೂ ಅರ್ಥ ಆಗ್ಲಿಲ್ಲ. ಅನಂತಯ್ಯ ಅಂಕಲ್, ನಾನು ನಿಮ್ಮನ್ನ ಕಾರ್ನಲ್ಲೇ ಶಾಲೆಗೆ ಬಿಡ್ತೇನೆ ಅಂದ ಹರೀಶ್. ಕಾರ್ನಲ್ಲಿ ಎಲ್ಲರೂ ಕುಳಿತರು. ಅನಂತಯ್ಯನವರ ತೊಡೆ ಮೇಲೆ ವೈಭವ. ಅನಂತಯ್ಯನವರ ಮೊಬೈಲು ಸದ್ದು ಮಾಡಿತು. ಮೊಬೈಲ್ನಲ್ಲಿ ಕೇಳಿಸ್ತು, ಅಪ್ಪಯ್ಯ ಎಲ್ಲಿದ್ದೀರಿ? ಪರೀಕ್ಷಿತನಿಗೆ ಹುಷಾರಿಲ್ಲ. ಬಂದ ಗಳಿಗೆಯಿಂದಲೂ ಅನಂತು ತಾತ ಅನಂತು ತಾತ ಅಂತ ಒಂದೇ ಸಮನೆ ಜಪಿಸ್ತಿದ್ದಾನೆ. ಅವನಿಗೆ ಜ್ವರ ಬಂದಿದೆ, ಕಣ್ಣೆಲ್ಲ ಊದಿವೆ, ಎಲ್ಲಿದ್ದೀರಾ ನೀವು? ನಾನು ಮನೆ ಹತ್ರ ಬಂದಿದ್ದೇನೆ, ಜೊತೆಯಲ್ಲಿ ಪರೀಕ್ಷಿತನು ಇದ್ದಾನೆ, ಅದಕ್ಕೆ ಫೋನ್ ಮಾಡಿದೆ, ಎಲ್ಲಿದ್ದೀರಾ ನೀವು? ಅನಂತಯ್ಯ ಒಂದೆರಡು ಕ್ಷಣ ಏನು ಮಾತಾಡಲಿಲ್ಲ. ಆನಂದನಿಗೆ ವೈಭವನ ಮನೆಯ ವಿಳಾಸ ತಿಳಿಸಿ ಅಲ್ಲಿಗೆ ಬರಲು ತಿಳಿಸಿದರು. ಕಾರಿನಿಂದ ಅನಂತಯ್ಯ, ವೈಭವ, ಕ್ಷಮಾ ಮತ್ತು ಹರೀಶ ಇಳಿಯುತ್ತಿದ್ದಂತೆ ಅದೇ ಹೊತ್ತಿಗೆ ಆಟೋದಿಂದ ಆನಂದ, ವಿನೂತ ಹಾಗೂ ಪರೀಕ್ಷಿತ್ ಇಳಿದ್ರು. ಅನಂತು ತಾತ, ಅನಂತು ತಾತ ಎಂದು ಪರೀಕ್ಷಿತ ಕನವರಿಸಿದ. ಅನಂತಯ್ಯ ಒಂದು ಕೈಯಲ್ಲಿ ವೈಭವನನ್ನ ಎತ್ತಿಕೊಂಡ್ರು, ಪರೀಕ್ಷಿತನನ್ನ ಇನ್ನೊಂದು ಕೈಯಲ್ಲಿ ಎತ್ತಿ ಹಿಡಿದ್ರು. ನನ್ನ ತಾತ ಎಂದ ವೈಭವ, ಅನಂತು ತಾತ ನನ್ನ ತಾತ ಎಂದ ಪರೀಕ್ಷಿತ್ ಕಣ್ಬಿಡ್ತ. ಇಬ್ರನ್ನೂ ಅನಂತಯ್ಯ ಬಾಚಿ ತಬ್ಬಿ ಮುತ್ತಿಟ್ರು. ಅಲ್ಲಿಗೆ ಕತೆ ಮುಗೀತು. ಈಗ ಒಬ್ಬೊಬ್ಬರಾಗಿ ಹೇಳಿ ಮಾತಾಡಿ, ಕತೆ ಹೇಗೆ ಅನ್ನಿಸ್ತು, ಹೇಗಿತ್ತು, ಹೇಗನ್ನಿಸ್ತು? ಮೊದ್ಲಿಗೆ ನಿಮಗೇನ್ ಅನ್ನಿಸ್ತು, ಮಕ್ಕಳಿಗೇನ್ ಅನ್ಸುತ್ತೆ ಬೇರೆ, ನೀವ್ ಹೇಳಿ. ಹೇಳಿ.
ಹಲೋ ಸರ್, ಒಳ್ಳೆಯ ಕಥೆ ಸರ್.
ಹೇಳಿ, ಮಾತಾಡಿ.
ಕಲ್ಪನೆ ಮಾಡ್ಕೊಳ್ಳಾದಷ್ಟು ಅಂದ್ರೆ ಆ ಕಲ್ಪನೆಯಲ್ಲಿ ನಾವು ಹೋಗ್ಬಿಟ್ಟಿದ್ವಿ ಸರ್. ನೀವ್ ಏನ್ ಹೇಳ್ತಾ ಹೋಗ್ತಾ ಇದ್ರಿ ಕಥೆಯನ್ನ, ಅಲ್ಲಿ ನಮ್ಮ ಮಾವನವರು ಹಾಗೆ ನನ್ನ ಮಗಂದು ಒಂದು ಕಲ್ಪನೆ ಅದೇ ತರಾನೇ ಅದು ಸರ್.
ಹ್ಮ್ ಹ್ಮ್
ಅಂದ್ರೆ ಅದು ಅಟ್ಯಾಚ್ಮೆಂಟ್, ಆ ಬಾಂಧವ್ಯ ಅಜ್ಜ ಮತ್ತೆ ಮೊಮ್ಮಗ ನಡುವಿನ.
ಹ್ಮ್ ಹ್ಮ್
ಅಂದ್ರ ತಂದೆ ತಾಯಿಗಿಂತನೂ ಅಜ್ಜ ಅಜ್ಜಿಗೆ ಎಷ್ಟು ಹೊಂದ್ಕೊಂಡಿರ್ತಾರೆ ಮಕ್ಕಳು. ದೂರ ಇರ್ಲಿ ಅಥವಾ ಅವ್ರು ತಿಂಗಳು ಬಿಟ್ಟಾದ್ರೂ ಆಗ್ಲಿ ಅಥವಾ ವರ್ಷ ಬಿಟ್ಟಾದ್ರೂನು ಅವ್ರು ಮೀಟ್ ಆದಾಗ ಆ ಪ್ರೀತಿ ವಾತ್ಸಲ್ಯ ಒಂದು ಬಾಂಧವ್ಯ ಇರ್ತದಲ್ಲ ಸರ್, ಅದನ್ನ ವರ್ಣಿಸಲು ಆಗೋದಿಲ್ಲ ಸರ್ ಅದು. ಈ ಕತೆ ಮುಖಾಂತರ ಅದು ಒಂದು ಒಳ್ಳೆಯ ಬಾಂಧವ್ಯದ ಬಗ್ಗೆ ಅರ್ಥವನ್ನ ಹೇಳ್ಕೊಡುತ್ತೆ ಸರ್, ಎತ್ತಿ ಕೊಡುತ್ತೆ ಅಜ್ಜಂದು ಮತ್ತು ಮೊಮ್ಮಗಂದು.
Okay okay, right, thank you.
Okay sir.
Sir ನಾನು ಭಾಳ್ ಚಲೋ ಓದಿದ್ರಿ ಸರ್ ಕತಿ, ಭಾಳ್ ಚಲೋ ಓದಿದ್ರಿ, ಭಾಳ್ ಚಲೋ ಇತ್ತು ಕತಿ ಇದು.
ಮಾತಾಡಿ. ತುಂಬಾ ತುಂಬಾ ಧನ್ಯವಾದಗಳು ಮೇಡಮ್.
ಇಲ್ಲಿ ಸಂಬಂಧಗಳ ಬಗ್ಗೆ ಬಹಳ ಚಲೋ ಇತ್ತು. ಖರೇನೆ ನನ್ನ ತಾತ, ಇಬ್ರಿಗೂ ನನ್ನ ತಾತ ಅಂತಿತ್ತು.
ಹ್ಮ್. ಸಂಬಂಧಗಳು.
ಹ್ಮ್ ಹ್ಮ್
ಸಂಬಂಧಗಳು ಬೆಳೆಯೋದು ಹೆಂಗೆ ಅಂತ ಅರ್ಥ ಆಯ್ತು ಸರ್. ಖರೇನೆ ಇವ್ರು ಚೆನ್ನಾಗಿ ಬರ್ದಿದ್ದಾರೆ ಕತೆ. ಮದ್ದೂರು ಸುಬ್ಬಣ್ಣ ಸರ್ ಅವರು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಬಹಳ ಚಲೋ ಬರ್ತಾರ್ರಿ.
ಹೌದು, ಮತ್ತೂರು ಸುಬ್ಬಣ್ಣ ಅವರು. ಹೌದು ಹೌದು ಹೌದು.
ಇದು ನಮ್ಮ ಮಕ್ಕಳಿಗೆ ಇದು ಒಂಥರ ಹಂಗೇನೆ ನಾವು ಕತೆ ಹೇಳುವಾಗ ಆ ಕತೆಗೂ ನಮಗೂ ಮಕ್ಕಳಿಗೂ ಸಂಬಂಧ ಹೀಗೆ ಇರ್ತದ ಏನೋ, ಅಷ್ಟು ಚಲೋ ಕೇಳ್ತಿರ್ತಾರ ಅವರು ಒಂದೊಂದ್ಸರಿಯಾಗಿ.
ಹಾ, ಇಲ್ಲ ಇಲ್ಲ, ಬಹಳ ಮುಖ್ಯವಾದ ಮುಖ್ಯವಾದ ಅಂಶ ನೀವು ಪ್ರಸ್ತಾಪ ಮಾಡಿದ್ರಿ ಡೇಸಿ ಮೌಸಿ ಅವರೇ.
ಹಾ ಸರ್.
ಈ ಅದು ಸಂಬಂಧದ ಬಗ್ಗೆ ಪೀಟರ್ ಗ್ರೇ ಅವರು ಕೂಡ ಹೇಳ್ತಾರೆ, ಈ ಬಾಂಧವ್ಯ ಕಥೆ ವಾಚನ ಮಾಡುವವರು ಮತ್ತು ಮಕ್ಕಳ ಮಧ್ಯ, ಕಥೆ ಹೇಳುವವರು ಮತ್ತು ಮಕ್ಕಳ ಮಧ್ಯನೂ ಕೂಡ ಒಂದು ಬಾಂಧವ್ಯ ಬೆಳೀತದೆ.
ಹಾ ಹಾ
ಈ ಬಾಂಧವ್ಯಕ್ಕೆ ಶೈಕ್ಷಣಿಕವಾಗಿ ತುಂಬಾ ಮಹತ್ವ ಇದೆ. ಓಕೆ, ಯಾವ ಮಕ್ಕಳು ಯಾವ ಶಿಕ್ಷಕ ಅಥವಾ ಶಿಕ್ಷಕನ ಇಷ್ಟಪಡ್ತಾರೋ ಅವ್ರ ವಿಷಯವನ್ನ ಬಹಳ ಚೆನ್ನಾಗಿ ಕಲಿತಾರೆ.
ಹಾ ಸರ್. ಹಾ
ಇದು ಎಲ್ಲರಿಗೂ ಗೊತ್ತಿರೋದು, ಸಂಶೋಧಕರು ಕೂಡ ಇದನ್ನ ಬಹಳ ಬಹಳ ಸರಿಯಾಗಿನೇ ಕಂಡುಕೊಂಡಿದ್ದಾರೆ ಕೂಡ.
ಹಾ ಸರ್.
ತುಂಬಾ Thanks ನೀವು ಆ ಒಂದು ಅಂಶ ಹೇಳಿದ್ದಕ್ಕೆ.
ಹೌದು ಸರ್.
ಮತ್ತೆ ಇನ್ನೊಂದಿಬ್ರು ಯಾರಾದ್ರೂ ಹೇಳ್ತೀರಾ?
Thank you sir.
Thank you.
ಇಲ್ಲ ಸರ್.
ಹಾ, ಹೇಳಿ.
ಸರ್, ನನಗೆ ಈ ಕತೆ ನೀವು ತುಂಬಾ ಚೆನ್ನಾಗಿ ಓದಿದ್ರಿ ಕೂಡ. ಮದ್ದೂರ್ ಸುಬ್ಬಣ್ಣ ಅವರು ಅವ್ರ ಅನುಭವನ ಕುರಿತು ಇಲ್ಲಿ ಬರ್ದಿದ್ದಾರೆ ಅಂತ ಒಂದ್ ಅನ್ನಿಸ್ತು ಫಸ್ಟ್.
ಹ್ಮ್ ಹ್ಮ್
ಅದಾದ್ಮೇಲೆ ಮಕ್ಳಿ ತಾತನಿಗೆ ಕೊನೆ ಫ್ರೆಂಡ್ ಮೊಮ್ಮಗ, ಮೊಮ್ಮಗನಿಗೆ ಮೊದಲನೇ ತಾತನೇ ಆಗಿರ್ತಾರೆ ಅಂತ ಅನ್ನಿಸ್ತು.
ಹ್ಮ್ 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 ಹ್ಮ್
ಮತ್ ನಮ್ಮ ಸಂಬಂಧಗಳಲ್ಲ, ಹೊರಗಡೆ ಮಕ್ಳು ಕೂಡ ನಾವು ಪ್ರೀತಿಯಿಂದ ನೋಡ್ಕೊಂಡ ಬೇಗ ಅಕ್ಸೆಪ್ಟ್ ಮಾಡಿ ಅವರು ಅಷ್ಟೇ ಪ್ರೀತಿ ಕೊಡ್ತಾರೆ ಅಂತ ನನಗ್ ಅನಿಸ್ತು ಸರ್ ಇದ್ರಲ್ಲಿ.
ಹ್ಮ್ ಹ್ಮ್. ಇಲ್ಲಿ ನೋಡಿ, ಈ ಕಥೆಯಲ್ಲಿ ಏನಾಗಿದೆ ಸ್ವಲ್ಪ ಅದನ್ನ ಒಳಗೆ ಹೋಗೋಣಂತೆ. ಕಥೆಯಲ್ಲಿ ಒಂದು ರೀತಿ ಎರಡು ಸಂಸಾರಗಳಿದಾವೆ. ಎರಡು ಸಂಸಾರಗಳು ಆಧುನಿಕ ಸಂಸಾರಗಳು.
ಹ್ಮ್. ಶಮಾ ಹರೀಶ.
ಅನಂತಯ್ಯನವರ ಸಂಸಾರ, ಕುಟುಂಬ, ಅವರ ಮನೆಯವರು ಇಲ್ಲ ಅನ್ನೋದು ಕಥೆಯ ಮೊದಲಿಗೆ ಬರುತ್ತೆ. ಆನಂತರ ಅವರ ಮಗ ಏಕಮಾತ್ರ ಪುತ್ರ ಆನಂದ, ಅವನು ಅಮೆರಿಕದಲ್ಲಿದ್ದಾನೆ. ಇದೆಲ್ಲ ನಮ್ಮ ಆಧುನಿಕ ಕಾಲದಲ್ಲಿ ಆಗ್ತಾ ಇರೋದು. ಮಕ್ಕಳು ಹೆಚ್ಚು ಕಲಿತು ಬಿಡ್ತಾರೆ, ನಾವು ಕಲಿಸ್ತೀವಿ, ಕಲಿತ ಮೇಲೆ ಅವ್ರು ಬಹಳ ದೂರ ಹಾರ್ಕೊಂಡು ಹೋಗ್ಬಿಡ್ತಾರೆ. ಹೌದಾ?
ಆಮೇಲೆ ಇಲ್ಲಿ ಅವರ ತಾಯಿಯವರು, ಆನಂದನ ತಾಯಿ ಅನಂತಯ್ಯನವರ ಮಡದಿ, ಮೊಮ್ಮಗನನ್ನು ನೋಡ್ಬೇಕು ಅಂತ ಆಸೆ ಪಡ್ತಾರೆ. ಅದನ್ನ ಸ್ವಲ್ಪ ಪರಿಭಾವಿಸ್ತಾ ಹೋಗಿ ನೋಡಿ, ಇಲ್ಲಿ ಹೇಗೆ ಈ ಒಂದು ಈ ಭಾವನೆಗಳ ಜಗತ್ತು ಏನೇನಾಗ್ತಾ ಹೋಗುತ್ತೆ ನಮ್ಮ ಈ ಆಧುನಿಕ ಕಾಲದಲ್ಲಿ ಅನ್ನೋದು. ಮೊಮ್ಮಗನನ್ನ ನೋಡೋದಕ್ಕೆ ಆಸೆ ಪಡ್ತಾಳೆ ಅಜ್ಜಿ, ಬಟ್ ಅವನಿಗೆ ಮಗನಿಗೆ ನಾವು ಮಗನನ್ನ ಆರೋಪಿಸ್ಬೋದು, ಏನ್ ಬರ್ಬೇಕಾಗಿತ್ತು ಅವ್ನು ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಅಲ್ಲಿನ ಜೀವನದಲ್ಲಿ ಅವ್ರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಪಾಪ. ಒಮ್ಮೆಗೆ ತಾಯಿ ಹೋದ್ಮೇಲೆನೆ ಬರೋಕ್ ಸಾಧ್ಯ ಆಗಿದೆ. ಆಮೇಲೆ ಹೆಚ್ಚು ಇಲ್ಲಿ ಇರೋಕ್ ಆಗೋದಿಲ್ಲ, ಅಪ್ಪ ಒಬ್ಬನನ್ನೇ ಬಿಟ್ಟು ಅವ್ರಲ್ಲಿ ಹೊರಗೆ ಹೋಗ್ಬೇಕಾಗ್ತದೆ. ಅಂದ್ರೆ ಇಲ್ಲಿ ಹೇಗೆ ಬದುಕು ಒಂದು ರೀತಿಯಲ್ಲಿ ಅನಾಥವಾಗುತ್ತೆ, ಸಂಬಂಧಗಳು ಹೇಗೆ ನಿಧಾನಕ್ಕೆ ತಳ್ಳಗೆ ಆಗ್ತಾ ಹೋಗ್ತಾ ಇದಾವೆ ಅಂತ ಅನ್ನೋದು ಒಂದು. ಇನ್ನೊಂದು ಕುಟುಂಬ ಬರುತ್ತೆ, ಹರೀಶ್ ಮತ್ತು ಕ್ಷಮಾ ಅವರು. ಅವ್ರು ಇಲ್ಲೇ ಇದ್ದಾರೆ, ಆದ್ರೆ ಅವ್ರ ಮನೆಯಲ್ಲಿ ಒಂದು ಕೆಲಸಗಾರ, ಒಬ್ಬ ಕೆಲಸಗಾರ ಬೇಕಾಗಿತ್ತು. ಮೊಮ್ಮಗನನ್ನ ಕರ್ಕೊಂಡೋಗಿ ಶಾಲೆ ಕರ್ಕೊಂಡೋಗಿ ಮನೆ ಕರ್ಕೊಂಡ್ ಬರೋದು ಸ್ವಲ್ಪ ನೋಡ್ಕೊಳ್ಬೇಕು ಅವ್ರು ಬರೋವರೆಗೂ. ಆದ್ರೆ ಇಲ್ಲಿ ಕಥೆಯ ಮಹತ್ವ ಏನಿದೆ ಅಂತಂದ್ರೆ, ಯಾವುದೋ ಒಂದು ಕೆಲಸಗಾರ ಅಲ್ಲ ಇಲ್ಲಿ ಅನಂತಯ್ಯ, ನಿಜವಾದ ಆ ಏನು ಅಜ್ಜ ಆಗ್ಬಿಡ್ತಾರಲ್ಲಿ. ಅವ್ರ ಅಜ್ಜನೇ ಈ ವೈಭವನಿಗೂ ಅಜ್ಜ ಆಗ್ತಾರೆ. ಯಾಕೆ ಅಂತಂದ್ರೆ ಅವರ ಸ್ವಂತ ಮೊಮ್ಮಗ ಪರಿಚಿತನ ಒಂದು ಪ್ರೀತಿ ತಗೊಳ್ಳೋದು, ಅವ್ನಿಗೆ ಕೊಡೋದು ಇಲ್ಲಿ ಸಾಧ್ಯ ಆಗಿಲ್ಲ ಅವ್ರ ಜೀವನದಲ್ಲಿ. ಆದ್ರೆ ಇಲ್ಲಿ ಹರೀಶ್ ಮತ್ತು ಕ್ಷಮಾ ಮನೆಯಿಂದ ಅಲ್ಲಿ ಸಾಧ್ಯ ಆಯ್ತು ವೈಭವನ ಮೂಲಕ. ಅಂದ್ರೆ ಅವರು ದುಡ್ಡಿಗೋಸ್ಕರ ಕೆಲಸ ಮಾಡ್ತಾ ಇಲ್ಲ, ಒಂದು ಆ ಭಾವನಾತ್ಮಕವಾದ ಒಂದು ಆ ಎಳೆಯನ್ನು ಬಿಟ್ಟು ಹೋಗಿತ್ತು, ಅದು ಇಲ್ಲಿ ತುಂಬಿಕೊಳ್ತಾ ಇದೆ. ಕೊನೆಗೂ ಈ ಕಥೆಯ ಯಶಸ್ಸು ಇರೋದು ಏನು ಅಂತಂದ್ರೆ, ಸ್ವಲ್ಪ ಕಾಲವಾದ್ರೂ ಪರವಾಗಿಲ್ಲ ಅವರಿಗೆ, ಅಂದ್ರೆ ಮೊಮ್ಮಕ್ಕಳಿಗೆ, ಅವ್ರ ಮೊಮ್ಮಗು ಇರ್ಬೋದು, ಸ್ವಂತ ಮೊಮ್ಮಗು, ಅಥವಾ ಇಲ್ಲಿ ಹರೀಶನ ಮಗು ಇರ್ಬೋದು, ಅವರಿಗೆ ಒಬ್ಬ ತಾತ ಸಿಗ್ತಾನೆ. ಅಂದ್ರೆ ಇದರ ಅರ್ಥ ಏನಿರೋದು, ಚಿಕ್ಕ ಮಕ್ಕಳಿಗೆ ಯಾರೋ ತಾವಾಗ್ಲೇ ಹೇಳಿದ್ರಿ, ಅಪ್ಪ ಅಮ್ಮನಿಗಿಂತನೂ ಅಜ್ಜ ಅಜ್ಜಿ ಸಂಬಂಧ ಬಹಳ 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 ಇಷ್ಟ ಆಗುತ್ತೆ. ಅದು ನಮ್ಮೆಲ್ಲರ ಅನುಭವನೂ ಹೌದು. ಯಾಕೆಂದ್ರೆ ಮಕ್ಕಳಿಗೆ ಸ್ವಾತಂತ್ರ್ಯ ತಂದೆ ತಾಯಿಗಳ ಹತ್ರ ಕಡಿಮೆ ಇರುತ್ತೆ. ಅದೇ ಅಜ್ಜ ಅಜ್ಜಿ ಬಹಳ ಸ್ವಾತಂತ್ರ್ಯ ಕೊಡ್ತಾರೆ, ಅವ್ರ ಇದ್ರಿಗೆ ಏನ್ ಮಾಡಿದ್ರು ನಡೀತದೆ ಅಂತ. ಏನಿವೆ ಅದೊಂದು ಬಾಂಧವ್ಯ, ಅದೊಂದು ಮೌಲ್ಯ. ಮತ್ತು ಎಷ್ಟರ ಮಟ್ಟಿಗೆ ಅಂದ್ರೆ ಮಕ್ಕಳ ಒಂದು ಭಾವನಾ ಲೋಕದ ಭದ್ರತೆ ಅಂತ ನಾವು ಕರಿತೀವಿ, ಸೈಕಾಲಜಿಕಲ್ ಸೆಕ್ಯೂರಿಟಿ, ಅದು ಹೆಚ್ಚು ಬೇಕು ನಮ್ಗೆ. ಅದನ್ನು ನಾವು ಕಳ್ಕೊಳ್ತಾ ಇರೋದ್ರಿಂದ ಸಾಮಾಜಿಕವಾದ ಹಿಂಸೆ ಕೂಡ ಇವತ್ತು ಹೆಚ್ಚು ಹೆಚ್ಚು ಆಗ್ತಾ ಇದೆ ಅನ್ನೋದು ನಾವು ಗಮನಿಸ್ತಾ ಇದ್ದೀವಿ. ಎನಿವೆ, ಆ ದಿಸೆಯಲ್ಲಿ ಈ ಕಥೆ ಒಂದು ಸರಳವಾದ ಕಥೆ, ಅತ್ಯಾಧುನಿಕವಾದ ವಸ್ತುವನ್ನ ಹೊಂದಿರುವಂತಹ ಕಥೆ. ಈ ದೃಷ್ಟಿಯಿಂದ ಬಹಳ ಮೌಲಿಕವಾದ ಕಥೆನೂ ಕೂಡ ಹೌದು. ಇಲ್ಲಿನ 13 ಕಥೆಗಳು ಹಾಗೆ ಇದಾವೆ. ಎಲ್ಲಾ ಕಥೆಗಳಲ್ಲಿ ಈ ಅಜ್ಜ, ತಾತ ಮತ್ತು ಮೊಮ್ಮಕ್ಕಳ ಮಧ್ಯದ ಬೇರೆ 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 ಸಂಬಂಧದ ಮುಖಗಳು ಇಲ್ಲಿ ಚಿತ್ರಿಸಲ್ಪಟ್ಟಿದ್ದಾವೆ. ಇನ್ನು ಕೆಲವು ದಿನದಲ್ಲಿ ಇದು ಪ್ರಕಟ ಆಗುತ್ತೆ. ಈ ತರದ ಕಥೆ ಪುಸ್ತಕಗಳು ನಿಮ್ಮ ಹತ್ರ ಇರ್ಬೇಕಾಗತ್ತೆ. ಇದ್ರೆ ನಾವು ಓದಿಕೊಂಡು ಬೆಳೆಯೋದರ ಜೊತೆಗೆ, ಆನಂದಿಸೋದ್ರ ಜೊತೆಗೆ ಮಕ್ಕಳಿಗೆ ಇದನ್ನ ನಾವು ತಲುಪಿಸಬಹುದು.